ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಪ್ರಥಮ PUC ಇತಿಹಾಸದಲ್ಲಿ ಮೊದಲ ಕಿರು ಪರೀಕ್ಷೆ ನಡೀತದೆ. ಸೊ ಅದು ಕೆಲವೊಂದು ಕಡೆ 40 ಮಾರ್ಕ್ಸ್ ಮಾಡ್ತಾರೆ, ಕೆಲವೊಂದು ಕಡೆ 50 ಮಾರ್ಕ್ಸ್ ಮಾಡ್ತಾರೆ. ಸೊ ಇದೇ ಆಗಸ್ಟಲ್ಲಿ ನಿಮಗೆ ಫಸ್ಟ್ ಟೆಸ್ಟನ್ನು ಮಾಡ್ತಾರೆ. ಆ ಫಸ್ಟ್ ಟೆಸ್ಟಲ್ಲಿರ್ತಕ್ಕಂಥ ಇತಿಹಾಸದಲ್ಲಿ ಯಾವೆಲ್ಲ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಯಲ್ಲಿ ಬರ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿದ್ದೀವಿ. ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಇದ್ದಾವೆ. ಆಲ್ರೆಡಿ ನಾವು ಕನ್ನಡದಲ್ಲಿನೂ ಕೂಡ ಹಾಕಿದ್ದೀವಿ. ಸೊ ಯಾರು ನೋಡಿಲ್ಲಲ್ಲ ಅವರು ಪ್ರಥಮ PUC Kannada ಪ್ರಶ್ನೋತ್ತರ ಪ್ಲೇಲಿಸ್ಟ್ ಲಿಂಕಲ್ಲಿ ಕನ್ನಡ ವಿಷಯದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನಿದ್ದಾವೆ, ನಿಮ್ಮ ಎಕ್ಸಾಮ್ಗೆ ಬಂದೇ ಬರ್ತಾವೆ. ಸೊ ಈ ವಿಡಿಯೋನ ಕೂಡ ತಾವು ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ಇವೆಲ್ಲ ಕ್ವಶನ್ಸ್ಗಳಿಗೆ ಆನ್ಸರ್ಸ್ಗಳನ್ನು ನಾವು ಹಾಕಿದ್ದೀವಿ. ಅದನ್ನು ನೋಡಬೇಕಾದ್ರೆ ಪ್ರಥಮ PUC ಇತಿಹಾಸ ಪ್ರಶ್ನೋತ್ತರ ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಸೊ ತಡ ಮಾಡದೆ ಶುರು ಮಾಡೋಣ. ಫಸ್ಟ್ PUC ಇತಿಹಾಸದವರಿಗಾಗಿ ಫಸ್ಟ್ ಟೆಸ್ಟಲ್ಲಿ ಒಂದು ಆಗ್ತಕ್ಕಂಥ ಎಕ್ಸಾಮ್ನ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಯಾವ್ಯಾವು ಅಂತ. ಸೊ ಫಸ್ಟ್ಗೆ ಒಂದು ಅಂಕದ ಪ್ರಶ್ನೆಗಳು, ಇವುಗಳನ್ನು ನಿಮಗೆ ಬಹು ಆಯ್ಕೆಗಳಲ್ಲಿನೂ ಕೂಡ ಬರ್ಬೋದು, ಹೊಂದಿಸಿ ಬರೆಯಲಿನೂ ಕೂಡ ಕೇಳ್ತಾರೆ. ಹಿಸ್ಟರಿ ಪದವು ಯಾವ ಭಾಷೆಯಿಂದ ಬಂದಿದೆ? ಹಿಸ್ಟರಿ ಪದದ ಅರ್ಥವೇನು? ಇತಿಹಾಸದ ಪಿತಾಮಹ ಎಂದು ಯಾರನ್ನು ಕರೆಯಲಾಗಿದೆ? ಹೆರೋಡೋಟಸ್ ಬರೆದ ಕೃತಿಗಳನ್ನು ತಿಳಿಸಿ. ಇತಿಹಾಸದ ಆರ್ಥಿಕ ವಿವರಣೆ ನೀಡಿದವರು ಯಾರು? ಇತಿಹಾಸಕ್ಕೆ ಜವಾಹರ್ಲಾಲ್ ನೆಹರು ನೀಡಿದ ವ್ಯಾಖ್ಯೆ ಏನು? ಹ್ಯೂಮನ್ ಪದವು ಯಾವ ಭಾಷೆಯಿಂದ ಬಂದಿದೆ? ಚಾರ್ಲ್ಸ್ ಡಾರ್ವಿನ್ ರಚಿಸಿದ ಕೃತಿ ಯಾವುದು? ಶಿಲೆಗಳಿಂದ ಆಯುಧಗಳನ್ನು ತಯಾರಿಸಿದ ಪ್ರಥಮ ಮಾನವ ಪ್ರಜಾತಿ ಯಾವುದು? ಅತ್ಯಂತ ಪುರಾತನ ಉಪಕರಣಗಳು ಎಲ್ಲಿ ದೊರೆತಿವೆ? ವಿಶ್ವದ ಪ್ರಥಮ ಸಾಮ್ರಾಜ್ಞೆ ಯಾರು? ಈಜಿಪ್ತಿಯನ್ನರ ಲಿಪಿಯನ್ನು ಏನೆಂದು ಕರೆಯುತ್ತಾರೆ? ಜಿಗ್ಗುರಾತ್ ಎಂದರೇನು? ತೂಗುವ ಉದ್ಯಾನವನ ನಿರ್ಮಿಸಿದವರು ಯಾರು? ತಾವೋ ಸಿದ್ಧಾಂತವನ್ನು ಯಾರು ಪ್ರತಿಪಾದಿಸಿದರು? ಚೀನಾದ ಪ್ರಸಿದ್ಧ ದೊರೆ ಯಾರು? ಇನ್ನು ಎರಡು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಎರಡು ಅಂಕದ ಪ್ರಶ್ನೆಗಳನ್ನು ಹೀಗಿದ್ದಾವೆ. ಪ್ರಾಚೀನ ಗ್ರೀಕರ ಎರಡು ನಗರ ರಾಜ್ಯಗಳನ್ನು ಹೆಸರಿಸಿ. ಟೈನ್ಬಿ ಪ್ರಕಾರ ಇತಿಹಾಸ ಯಾವ ಅಂಶಗಳನ್ನು ಅಧ್ಯಯನ ಮಾಡ್ತದೆ? ಥಾಮಸ್ ಕಾರ್ಲೈಲ್ ಪ್ರಕಾರ ಇತಿಹಾಸದ ಮಹತ್ವವೇನು? ಭೂಮಿಯ ಉಗಮ ಮತ್ತು ವಿಕಾಸದ ಯಾವುದೇ ಎರಡು ಸಿದ್ಧಾಂತಗಳನ್ನು ತಿಳಿಸಿರಿ. ಭೂಮಿಯ ಹವಾಗುಣ ಮತ್ತು ವಾಯುಗುಣ ನಿರ್ಮಿಸಿದ ಎರಡು ಮುಖ್ಯ ಅಂಶಗಳು ಯಾವುವು? ಜೀವದ ಉದಯಕ್ಕೆ ಕಾರಣವಾದ ಎರಡು ರಾಸಾಯನಿಕಗಳು ಯಾವುವು? ಚಾರ್ಲ್ಸ್ ಡಾರ್ವಿನ್ ಪ್ರಸ್ತಾಪಿಸಿದ ಎರಡು ಸಿದ್ಧಾಂತಗಳು ಯಾವುವು? ಯಾವುದಾದರೂ ಎರಡು ಪ್ರಾಚೀನ ನಾಗರಿಕತೆ ಹೆಸರಿಸಿರಿ. ಈಜಿಪ್ಟನ್ನು ನೈಲ್ ನದಿಯ ವರಪ್ರಸಾದವೆಂದು ಏಕೆ ಕರೆಯಲಾಗಿದೆ? ಈಜಿಪ್ಟ್ನ ಯಾವುದಾದರೂ ಎರಡು ದೇವಾನುದೇವತೆಗಳನ್ನು ಹೆಸರಿಸಿರಿ.
ಚೀನಿಯರ ಯಾವುದಾದರೂ ಎರಡು ಪ್ರಮುಖ ವೈಜ್ಞಾನಿಕ ಶೋಧನೆಗಳನ್ನು ತಿಳಿಸಿರಿ. ಪ್ರಾಚೀನ ಚೀನಾದ ಯಾರಾದರೂ ಇಬ್ಬರು ತತ್ವಜ್ಞಾನಿಗಳನ್ನು ಹೆಸರಿಸಿರಿ. ಇಷ್ಟು 2 ಅಂಕದ ಪ್ರಶ್ನೆಗಳನ್ನಾಯಿತು. ಇನ್ನು 5 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಇತಿಹಾಸದ ಕುರಿತು ವಿವಿಧ ವಿದ್ವಾಂಸರ ವ್ಯಾಖ್ಯೆಗಳನ್ನು ವಿವರಿಸಿರಿ. ಭೂಮಿಯ ಮೇಲ್ಮೈ ಹೇಗೆ ರಚನೆಯಾಯಿತು? ಮಾನವನ ವಿಕಸನದಲ್ಲಿ ಪಶುಪಾಲನೆ ಹಾಗೂ ಕೃಷಿಯ ಪಾತ್ರವೇನು? ಆಧುನಿಕ ಮಾನವ ಉಗಮಿಸಿದ ಸ್ಥಳವನ್ನು ಕುರಿತು ಚರ್ಚಿಸಿರಿ. ನಾಗರಿಕತೆಗಳ ಬೆಳವಣಿಗೆಗೆ ಸಹಾಯಕವಾದ ಅಂಶಗಳನ್ನು ಚರ್ಚಿಸಿರಿ. ಈಜಿಪ್ಟ್ ನಾಗರಿಕತೆಯ ಶಿಕ್ಷಣ, ರಾಜಕೀಯ ಮತ್ತು ಸಾಹಿತ್ಯದ ಬಗ್ಗೆ ಟಿಪ್ಪಣಿ ಬರೆಯಿರಿ. ಹಮ್ಮುರಾಬಿಯ ಕಾನೂನು ಸಂಹಿತೆ ಕುರಿತು ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ. ಕನ್ಫ್ಯೂಷಿಯಸ್ ಮತ್ತು ಅವನ ತತ್ವಶಾಸ್ತ್ರದ ಬಗ್ಗೆ ಒಂದು ವಿವರಣೆ ಬರೆಯಿರಿ. ಕಡೆಗೆ 10 ಅಂಕದ ಪ್ರಶ್ನೆಗಳಿದ್ದಾವೆ, ತುಂಬ ಮೋಸ್ಟ್ ಇಂಪಾರ್ಟೆಂಟ್. ಇತಿಹಾಸ ಅಧ್ಯಯನದಿಂದ ಆಗುವ ಪ್ರಯೋಜನಗಳು ಯಾವುವು? ಮಾನವನ ವಿಕಸನಕ್ಕೆ ಕಾರಣವಾದ ಪ್ರಮುಖ ಅಂಶಗಳನ್ನು ಚರ್ಚಿಸಿರಿ. ಈಜಿಪ್ಟ್ ನಾಗರಿಕತೆಯ ಕೊಡುಗೆಗಳನ್ನು ವಿವರಿಸಿರಿ. ಚೀನಾ ನಾಗರಿಕತೆಯ ಕೊಡುಗೆಗಳನ್ನು ವಿವರಿಸಿರಿ. ವಿದ್ಯಾರ್ಥಿಗಳೇ, ತಮಗೆ ಆಯ್ಕೆಗಳು ಬಹಳ ಕೊಡ್ತಾರೆ. ಸೊ ಹೀಗಾಗಿ ಈ ಕ್ವಶನ್ಸ್ಗಳು ತುಂಬಾ ಬರ್ತವೆ ಅಂತಕ್ಕದ್ದನ್ನು ಭಾವಿಸ್ತಾ ಮತ್ತು ಇವು ಬಂದೇ ಬರ್ತವೆ ನಿಮ್ಮ ಎಕ್ಸಾಮ್ನ ಕ್ವಶನ್ ಪೇಪರ್ಸ್ಗಳಲ್ಲಿ. ಸೊ ಇಷ್ಟು ಚೆನ್ನಾಗಿ ಓದ್ಕೊಂಡು ಪ್ರಿಪ್ರೇಷನನ್ನು ಮಾಡ್ಕೊಂಡು ಹೋದರೆ ನಿಮ್ಮ ಫಸ್ಟ್ ಟೆಸ್ಟ್ ಏನಾಗ್ತದಪ್ಪ ಅಂದ್ರೆ ಚೆನ್ನಾಗಾಗ್ತದೆ, ಇಂಟರ್ನಲ್ ಕೂಡ ನಿಮಗೆ ಒಳ್ಳೆಯದಾಗಿ ಬೀಳ್ತವೆ. ಸೊ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗಳನ್ನು ತಾವುಗಳು ಸಬ್ಸ್ಕ್ರೈಬ್ ಮಾಡಬೇಕು. ಎಲ್ಲ ವಿಡಿಯೋಗಳಿದ್ದಾವೆ ನಿಮಗೆ. ಫಸ್ಟ್ PU ಅವರಿಗಾಗಿ ಕನ್ನಡ, ಹಿಂದಿ, ಇಂಗ್ಲೀಷ್, ಹಿಸ್ಟ್ರಿ ಆ ವಿಡಿಯೋಗಳನ್ನು ನೋಡಿ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಸಮಾಜಶಾಸ್ತ್ರ ಕ್ವಶನ್ ಪೇಪರ್ನ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಬಾಯ್.